ಅಯ್ಯ ಅಯ್ಯೋ ಓ ಬಪ್ಪ ಬಾ. ಏ ಕೂತ್ಕೊಳಕ್ಕಾಗಿಲ್ಲ, ಕೆಲಸದ ಕತೆ. ಪಟೇಲಪ್ಪರು ಕರಿತವ್ರೆ ಬಾ. ಯಾಕಪ್ಪ ಯಾಕೆ ಕರಿತಿದ್ರು? ಅದೇನೋ ಗೊತ್ತಿಲ್ಲ ಕಣಪ್ಪ, ನಿಮ್ಮ ಒಳಗುಳ ಏನೋ ಹರಾಜಾಕರಂತೆ. ಹಾಂ, ಹರಾಜಾಕರಂತೆ? ಇದ್ಯಾವ ಧರ್ಮವಪ್ಪ? ಅಷ್ಟು ವರ್ಷದಿಂದ 5-6 ವರ್ಷದಿಂದ ಉತ್ಕವು ತಿಂತ ಕೂತವ್ರೆ, ಇನ್ಯಾಕೆ ಹರಾಜಾಕರಂತೆ? ನೀನೇನೋ 25 ರೂಪಾಯಿ ಸಾಲ ಮಾಡಿದ್ರಂತಲ್ಲ ಹೊಲದ ಮೇಲೆ, ಅದಕ್ಕೆ ಹರಾಜಾಕರಂತೆ. ನೀವೇನು ಬುಡ್ಸ್ಕೊಳ್ಳಿ ನೀವಂತಲ್ಲ 5 ವರ್ಷದಿಂದ. ಓ ಬುಡ್ಸ್ಕೊಳಕ್ಕಾಗ್ದರೆ ಬುಡ್ಸ್ಕೊತೀವಿ. ಅದಕ್ಕೆ ನಾವು ಸಮಯ ಕೇಳಿತಿಲ್ವಾ? ಅದು ಹೆಂಗೆ ನಮ್ಗೆ ಹೇಳ್ದಂಗೆ ಕೇಳ್ದಂಗೆ ಹರಾಜಾಕ್ಬಿಟ್ಟಾರ ಅವರು. ಅದೇನೋ ನಂಗೆ ಗೊತ್ತಪ್ಪ, ಓ ಕರ್ಕೊಬರೋಗು ಅಂತ ಅಂದ್ರು, ಅದಕ್ಕೆ ಬಂದೆ. ಹ್ಞೂ ಸರಿ ಸರಿ ಆಯಿತು, ಬತ್ತೀನಿ ನಡಿ, ನಮ್ಮ ಹೊಟ್ಟೆ ಕರ್ಕೊಂಡು. ಹಾಂ ಹಾಂ ಸರಿ ಸರಿ ಬಾ ಬಿರ್ನೆ. ಏ ಬಲಿ.
ಏನು?
ಲೇ ಬಡಿ, ಪಟೇಲಪುರ ಮಂಚ ಗಂಟೆ ಊಟ ಬರೋದ.
ಯಾಕೆ?
ಓಯ್ಯೋ, ಅವ್ನ ಬಾಯಲ್ಲಿ ಮುನ್ನಾಕ ಅವ್ನು ಹೆಣ್ ಬಿದ್ದೋಗ. ನಿನಗೆ ಗೊತ್ತಲ್ಲವ ಯಾವ ಥರ ಬುದ್ಧಿ ಕಲ್ತವನೇ ಅವನು ಅಂತ. ಕಂಡಂಗೆ ಅದೆಷ್ಟು ಮನೆಗಳು ಹಾಳು ಮಾಡಿದಾನೋ ಬಡ್ಡಿ ಇದ. ಏನು ಮಾಡಿ ಬಡವ್ರ ಬಗ್ರು ರಕ್ತವ ಹೀರ್ಕೊಂಡು ದನ ದನ ಪಿಚಾಚಿ ಹಂಗೆ ಆಗೋಕೂತಾನೆ. ಅಯ್ಯೋ ಹೊಲಗಳೇನೋ ನಮ್ಮ ಹರಾಜಾಗ್ತೀವಿ ಅನ್ಕೊಂಡು ಹೇಳ್ಕೊಳ್ಸವನೆ.
ಅಲ್ಲ, ನಾವೇನು ಉಳಕ್ ಹೋಗಿದ್ವಾ? ಅವನೇ ಉತ್ಕ ಉಂಟಿತ್ತಿರೋ 5 ವರ್ಷದಿಂದನೂ, ಅದಕ್ಕೆ ರಜಕನಂತೆ.
ಏನೋ ಯಾರು ಗೊತ್ತವ, ಅವನು ಅವನು ವರ್ಮವ ಯಾರು ಕಂಡಿಡ್ದರು? ಕಂಡಿಡಿಯೋಕ್ಕಾದದ ನಮಗೆ?
ಏನ್ ಮಾಡೋದೀಗ?
ನಡಿ ನಡಿ, ಬಿರ್ನು ಓಟ್ ಬರೋದ, ಅದೇನು ಕೇಳೋಕ್ಕಾಯ್ತದೆ.
ಹ್ಞೂ ಸರಿ ಆಯ್ತು ನಡೀರಿ. ಅಯ್ಯೋ ಒಳ್ಳೆ ಹಣೆ ಬರ, ಏನಪ್ಪ ಮಾಡೋದು?
ಹಾಳಾದ ಬಡ್ಡಿ ಇದನ್ನ ಕಾಯ ಕಾಲಾರ ಬರ್ದೋಗಿರ್ ನನಗೆ. ನಾವು ಹೊಲವ ಅಡಮಾನ ಇಡಂಗೇ ಇಲ್ಲ. ಏನು ಮಾಡೋದು? ನಾನು ಅವತ್ತು ಬೇಡ ಅಂದೆ. ನಾನು ಸತ್ರ ಸಾಯ್ತೀನಿ, ನನ್ಗೆ ಯಾವ ಪಂಡಿತ ತೋರ್ಸೋದು ಬೇಡ, ಏನು ಬೇಡ, ಸುಮ್ಕಿರು ಅಂದೆ. ಔಷಧಿನ ಕೊಡಿಸ್ಬೇಡ ನನಗೆ ಅಂದೆ. ನೀನು ನನ್ನ ಮಾತು ಕೇಳಲಿಲ್ಲ. ಇವತ್ತು ಇರೋನೊಬ್ಬ ಮಗನಿಗೆ ಏನು ಇಲ್ದಂಗೆ ಆಯ್ತು ಈಗ.
ಅದಕ್ಕೆ ಹಂಗೆ ಇದು ಮಾಡ್ಬಿಟ್ಟು ನಡೀರಿ, ಕೇಳಕ್ಕಾಯ್ತದೆ? ಕೇಳೋದು ನಡೀರಿ, ಅದಕ್ಕೆ ಎದ್ರಕಬೇಕು.
ಅಯ್ಯೋ ಬವ್ವ ಬಾ ಕೇಳದ. ಓ ಏನಪ್ಪ ಸಾವ್ಕಾರಿ, ಏನು ಪತ್ತೆನೇ ಇಲ್ವಲ್ಲ? ಅಯ್ಯೋ ಬುದಿ, ಇದೇನು ಬುದ್ಧಿ ಹಿಂಗಂತೀರಿ? ನಾವು ಸಾವ್ಕಾರರ ಅಲ್ಲ ಕಣಯ್ಯ, ನೀನು ಇರ್ತಿ ಬೇರೆಯವ್ರ ಮನೆ ಕೆಲ್ಸಕ್ಕೆ ಹೋಯ್ತಾಳೆ, ನಮ್ಮ ಮಟ್ಟಿಗೆ ಕೆಲ್ಸಕ್ಕೆ ಬರೋಕಿಲ್ಲ ನೋಡು.
ಅಯ್ಯೋ ಬುದ್ಧಿ, ಹೊಟ್ಟೆ ತುಂಬಬೇಕು. ಈಗ ನಿಮ್ಮ ಮನೆಗೆ ಬಂದ್ರು ಅದೇ ಕೂಲಿ, ಬೇರೆ ಮನೆಗೆ ಹೋದ್ರು ಅದೇ ಕೂಲಿ. ನಮಗೆ ಬೇಕಾಗಿರೋದೇನು ಕೂಲಿ ತಾನೇ.
ಕಮ್ಮ ಏನಮ್ಮ ನಿನ್ ದುರಂಕಾರ ನಿನಗೆ ಎಷ್ಟಮ್ಮ ಇದೆ ದುರಂಕಾರ? ತಿನ್ನಕ್ಕೆ ಇಟ್ಟಿಲ್ದವ್ರುವೆ ತಿರ್ಕೆ ಆಟ ಕಮ್ಮಿ ಇಲ್ಲ, ಮೊಟ್ಟೆಯೊಳಗೆ ಕರೆದ್ರುವೆ ತಿಕ್ಕ ತಿರ್ಕ ಓದಿಯಂತೆ.
ಅಯ್ಯೋ ಬುದ್ಧಿ, ಅವತ್ತು ಹುಷಾರಿಲ್ದನೆಯ ಓದ್ ಬಂದ್ ಜೀವ ಆಗ್ಬಿಟ್ಟಿತ್ತು.
ಚಂದಾಗೆ ನಿಂತಿದೆಯಲ್ಲ ಗುಣ್ಕಲ್, ನಂಗೆ ಸತ್ಯ ಹೋಗಿಲ್ಲ ಬುದಿ. ಅದಿರ್ಲಿ, ಅದ್ಯಾಕೆ ನಮ್ಗೆ ಬರಕ್ಕೆ ಕೇಳಿದ್ರೆ ಅದನ್ನ ಹೇಳಿ ಬುದಿ. ನಿಂತ್ಕಲ್ಲ ಬಡ್ಡಿ ಐನೆ ಏನ್ದ ಏನು ಹಿಂತಿರ್ಸ್ಕೊ ಮಾತಾಡೋದು ಕಲ್ತಿದೀಯಾ? ಅಲ್ಲ ಬಡ್ಡಿ ಹಾಕ್ಲ, ನಿಮ್ಮವ್ವ ನಿಮ್ಮ ಅಪ್ಪ ಎಲ್ಲ ಸಾಯ ಗಂಟ ನಮ್ಮನೆ ಜೀತ ಮಾಡ್ಕೊಂಡು ಸತ್ರು ಅಂಥ ರೊಟ್ಟೆ ರೊಟ್ಟಿ ನೀವು ಬಡ್ಡಿ ಹಾಕ್ಲ ನಮ್ಮ ಮನೆಗೆ ಕೆಲಸ ಬರೋಕಿಲ್ವಲ್ಲ, ಎಷ್ಟು ಮಟ್ಕಿದದ್ ನೋಡು. ನಿಮ್ಮ ದುರಂಕಾರ ಭಾಳ ಜಾಸ್ತಿ ಆಗೋಗದೆ. ಅಯ್ಯೋ ಬುದಿ, ಒಂದು ಹೊತ್ತು ತಿನ್ನಕ್ಕೆ ಇಟ್ಟಿದ್ರೆ ಇನ್ನೊಂದು ಹೊತ್ತಿಲ್ಲ. ನಮ್ಗೆ ಯಾಕೆ ಬುದ್ಧಿ ಅಹಂಕಾರ? ನಮ್ಗೆ ಯಾಕೆ ಅಹಂಕಾರ? ಯಾಕಂಗಂದಿರಿ ನೀವು? ಓ ಏನು ದೊಡ್ಡ ಇವನು ಇವನು ತಿರ್ಕೆ ಬಡ್ಡಿಯವ ಬುದಿ. ಅದೇನು ಹೇಳ್ಬೇಕು ಹೇಳಿ ಬುದಿ. ಓ ಏನು ಏನು ಯಾವ ಕೆಲ್ಸಕ್ಕೆ ಹೋಗ್ಬೇಕಕ್ಕ ನೀನು? ಗೌರ್ಮೆಂಟ್ ಕೆಲಸ ಸೇರ್ಕೊಂಡಿದ್ದೀರಾ? ಯಾವ ಕೆಲಸ ಸೇರ್ಕೊಂಡ್ಬಿಟ್ಟಿದಿ? ಅಯ್ಯೋ ನಿನ್ನ ಒಂದು ತಿರ್ಕೆ ಬಡ್ಡಿದೆ, ನಿಂತ್ಕೋ ಹೇಳಗಂಟವ ನೋಡ್ಲಾ. ನೀನು 25 ರೂಪಾಯಿಗೆ ಹೊಲ ಮಾಡಿ 5 ವರ್ಷ ಆಯಿತು. ನಾನು ಅವತ್ತೇ ಹೇಳಿದೆ, ಮೂರೇ 3 ವರ್ಷ, 3 ವರ್ಷದೊಳಗೆ ಬುಡ್ಸ್ಕೋಬೇಕು ಅಂತ.
ಬುದ್ಧಿ, ಇರೋದು ಮಾತಾಡಬೇಕು. ನೀವು ವರ್ಷ ಪರ್ಸ ಹೇಳಿತಿಲ್ಲ. ನೀವು ದುಡ್ಡು ಕೊಟ್ಟಾಗ ನಾವು ಬಿಡ್ತೀವಿ ಕಣಮ್ಮ ಅಂತ ಹೇಳಿದ್ದು. ಇದೇನು ಬುದ್ಧಿ ಹಿಂಗಂತ ಇದ್ದೀರಿ ನೀವು?
ಅಯ್ಯ ನೋಡು, ಈ ಆಟಗಳ ನಮ್ಮ ತಾವ ಆಡಕ್ಕೆ ಬರ್ಬೇಡ, ಆಯ್ತಾ? ನಾನೇನು ಪೆಂಗ್ ಬಡಿಯೋದಲ್ಲ. ನಿನ್ನ ಕೈಲಿ ಎಬ್ಬೆಟ್ಟು ಒತ್ತಿಸ್ತೀನಿ ನಾನು, ನಿನ್ನ ಗಂಡ ಎತ್ತಿ ಕೈಲಿ, ಗೊತ್ತಾ? ತಂದು ತೋರ್ಸಲ್ಲ ಪತ್ರುವೆ. 3 ವರ್ಷ ಏನು, ಈಗ 5 ವರ್ಷ ಆಯಿತು. ಹಾಂ, ಏನು ಯಾವಾಗ ಬಿಡ್ಸ್ಕೊಂಡು ನೀನು? ಬುದ್ಧಿ, ನಿಮಗೆ ಗೊತ್ತಲ್ಲ, ನನಗೆ ಹುಷಾರಿಲ್ದತ್ತಾವಿಂದ ನಾನು ಕೆಲ್ಸಕ್ಕೆ ಹೋಗಿಲ್ಲ. ನಮ್ಮ ಐದ್ನೂ ಎಲ್ಲೂ ಕೆಲ್ಸಕ್ಕೆ ಹೋಯ್ತಿಲ್ಲ. ಎಲ್ಲೋ ಕೆಲ್ಸಕ್ಕೆ ಸೇರ್ಕೋಬೇಕು, ಎತ್ತಾಗಾರ ಹೋಗಿ ಅಂತ ಅಂತವನೇ. ಅದಕ್ಕೆ ಕಣ್ ಬುದ್ಧಿ, ಒಂಚೂರ ಸಮಯ ಮಾಡಿಕೊಡಿ, ಬಿಡ್ಸ್ಕೊಬಿಡ್ತೀವಿ. ನಿಮಗೆ ಗೊತ್ತಲ್ಲ ಬುದ್ಧಿ, ಇರೋ ಒಬ್ಬ ಮಗ, ಈಗ ಅವನು ಇರೋ 8 ಎಕರೆ ಜಮೀನು ಕಳ್ಕೊಬಿಟ್ರೆ ನಾಳೆ ದಿವಸಕ್ಕೆ ನನ್ನ ಮಗನಿಗೆ ಏನು ಗತಿ ಬುದ್ಧಿ? ಯಾರು ಹೆಣ್ಣು ಕೊಟ್ಟರು ಬುದ್ಧಿ? ನಿನ್ನ ಮಗನಿಗೆ ಹೆಣ್ಣು ಕೊಡಬೇಕು ಅಂದ್ಬಿಟ್ಟು ಈಗ ನಾನು ಪುಕ್ಸಟ್ಟೆ ಕೊಟ್ಬಿಡೋಣ ಹಂಗಾರೆ. ಅಯ್ಯೋ ಬೇಡ ಕಣ್ ಬುದ್ಧಿ, ಬೇಡಿ. ನಾವೇನು ಪುಕ್ಸಟ್ಟೆ ನಾವು ಯಾಕೆ ಬುದ್ಧಿ ಕೇಳವ? ನಾವು ಯಾಕೆ ಕೇಳವ ಪುಕ್ಸಟ್ಟೆಯ? ಹಂಗಲ್ಲ ಕಣ್ ಬುದ್ಧಿ, ಒಸಿ ಸಮಯ ಮಾಡ್ಕೊಡಿ ಅಂತ. ಕುತ್ಕಲ್ಲ ಬಾಯಿ ಮುಚ್ಕೊಂಡು. ಎಷ್ಟು ದಿವಸ ಸಮಯ ಮಾಡ್ಕೊಟ್ಟಾರಲ್ಲ? ಒಂದು ಕೆಲಸ ಮಾಡ್ಲಾ, ನಿನ್ನ ಮಗನ ಒಂದು ಜೀತಕ್ಕಿರ ಕೇಳು.
ಅಯ್ಯೋ ಬುದ್ಧಿ, ನಾವು ಮಾಡಿರೋ ಜೀತನೇ ಸಾಕು. ನನ್ನ ಮಗನ್ನ ನಾವು ಜೀತ ಗೀತ ಕಿರ್ಸಕ್ಕಿಲ್ಲ.
ಓಹೋ ಹೋ ಹೋ, ಏನು ಡಾಕ್ಟ್ರಿಗೆ ಓದಿಸಿದ್ಯಾ ನಿನ್ನ ಮಗನ? ಏನಮ್ಮ, ಏನು ನಿನ್ನ ದುರಂಕಾರ? ಏನು ಹಿಂಗಾಡ್ತಾ ಇದೆಯಲ್ಲ, ಏನು ಸಮಾಚಾರ? ಗೊತ್ತು ತಾನೇ, ನಮ್ಮ ಮೂರು ಜನ ಹುಡುಗರು ಪಡಗರು ಎಲ್ಲ ಬಂದು ನಮ್ಮನೆ ಕೆಲಸ ಮಾಡ್ತಾರೆ. ಅಂಥದ್ರಲ್ಲಿ ನೀವು ಬುರ್ದ ಹಿಂಗೆ ಆಡ್ತೀರಲ್ಲ, ತಿನ್ನಕ್ಕೆ ಇಟ್ಟಿಲ್ದವ್ರು ದುರಂಕಾರ ಕಮ್ಮಿ ಇಲ್ಲ ನೀವು. ಅಯ್ಯೋ ಬುದ್ಧಿ, ಯಾಕೆ ಬುದ್ಧಿ ಹಂಗಂದಿರಿ? ನೋಡಿ, ಕೂಲಿ ಕೊಟ್ಟರ ಮನೆ ಕೆಲ್ಸಕ್ಕೆ ಹೋಯ್ತೀವಿ. ನಿಮ್ಮ ತಕಾದ್ರೂ ಅಷ್ಟೇ, ಇನ್ನೊಬ್ರು ತಕಾದ್ರೂ ಅಷ್ಟೇ. ಆಯ್ತು ಬುಡಿ ಬುದ್ಧಿ, ಇನ್ಮೇಲೆ ನಿಮ್ಮ ಮನೆಗೆ ಬರ್ತೀವಿ. ಬರಬೇಕು ನೋಡೋ, ಅವೆಲ್ಲ ಗೊತ್ತಿಲ್ಲ. ನಿನ್ನ ಮಗುನ ಜೀತ ಕಿರ್ಸಿಯಾ ಹೇಳು. 10 ವರ್ಷ ಜೀತ ಮಾಡಲಿ, 25 ರೂಪಾಯಿ ವಜಾ ಹಾಕೊಂಡು ಬಿಡ್ತೀನಿ. ಬುದ್ಧಿ, ಧರ್ಮವ ಬುದ್ಧಿ ಇದು? ನೀವು ಹೇಳ್ತೀರ ಧರ್ಮವ? ಏನ್ಲ ಧರ್ಮ? ಈಗ ಜೀತ ಕಿರ್ಸ್ಕೊಂಡ್ರೆ ಮೂರೊತ್ತು ಊಟ ಹಾಕಿಲ್ವ ಅವ್ನಿಗೆ? ಮೂರೊತ್ತು ಊಟ ಹಾಕಿಲ್ವ? ವರ್ಷಕ್ಕೆ ಒಂದ್ಸತಿ ಬಟ್ಟೆ ತರಕಿಲ್ವ? ಅವೆಲ್ಲನೂ ಹಾಗೆ ಪುಕ್ಸಟೆ ಬಂದ್ಬಿಟ್ಟದ? 10 ವರ್ಷ ಜೀತ ಮಾಡ್ಕೊಂಡಿರ್ಬೇಕು ನಿನ್ನ ಮಗ. ಇಲ್ಲಾಂದ್ರೆ ನಾನು ಹೊಲವ ಹರಾಜಾಕ್ತೀನಿ, ನನ್ಗೆ ಗೊತ್ತು ಹೆಂಗೆ ಹರಾಜ್ ಹಾಕ್ಬಿಟ್ಟು ನಿಮ್ನ ಹೆಂಗೆ ಬೀದಿ ತರಬೇಕು ಅಂತ. ಅಯ್ಯೋ ಬುದ್ಧಿ, ಯಾಕೆ ಬುದ್ಧಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಈ ಬಡವ್ರ ಮೇಲೆ ನಿಮ್ಗೆ ಯಾಕೆ ಹಿಂಗೆ ಕೋಪ? ಹೌ, ನನಗೂ ಬೇಕಾದಷ್ಟು ಮಾಡಕ್ಕೆ ಏಮೇದೆ. ಈಗೇನೀಗ ನಿನ್ನ ಮಗನ ತಂದು ಜೀತ ಕಿರ್ಸಿಯೋ ಇಲ್ಲ ಹೊಲ ಹರಾಜಾಕನೋ?
ಬುದ್ಧಿ, ನಿಮ್ದು ಅಮ್ಮಯ್ಯ, ನಾವು ಅನ್ಬಿಟ್ಟು ಇನ್ನೂ ಏನು ಮಾತಾಡಿಲ್ಲ. ನಮಗೋಸಿ ಕಾಲಾವಕಾಶ ಮಾಡ್ಕೊಡಿ. ನಿಮ್ದು ಅಮ್ಮಯ್ಯ ಕಣ್ ಬುದ್ಧಿ, ಹರಾಜ್ ಗಿರಾಜ್ ಮಾತ್ರ ಬೇಡ. ಇದೊಂದು ವರ್ಷ ನಾಳೆ ನಮಗೆ ಸಮಯ ಮಾಡ್ಕೊಡ್ಬೇಕು ನೀವು.
ಓಹೋ, 5 ವರ್ಷ ಇವಳು ಕೊಡ್ದ ಹೋದವಳು ಒಂದು ವರ್ಷದಾಗ ಕೊಟ್ಬಿಡ್ತಾಳೆ. ಅವೆಲ್ಲ ಹಾಕಿಲ್ಲ ಕತೆ. ನಿನ್ನ ಮಗನ ಜೀತ ಕಿರ್ಸು. ದುಡ್ಡು ದುಡ್ಡು ಏನು ಯಾರಪ್ಪನ ಮಟ್ಟಿದ್ದು? ಬಡ್ಡಿ ಗಿಡ್ಡಿ ಎಲ್ಲ ಸೇರಿಸಿ 100 ರೂಪಾಯಿ ಆಗದೆ ಗೊತ್ತಾ ನಿಂಗದು? ಬುದ್ಧಿ, ಇದೇನು ಬುದ್ಧಿ ಹಿಂಗಂತ ಇದ್ದೀರಿ? ಹೊಲವ ನೀವೇ ತಾನೇ ಉತ್ಕೊಂತಿದ್ದು, ಅದು ಬಡ್ಡಿಗೆ ತಾನೇ? ಏನ ಲೋ, ನಮ್ಮಪ್ಪ 150 ಎಕರೆ ಮಾಡ್ದವನೆ ಕಲ ಆಸ್ತಿಯಾ. ನಿನ್ನ ನಾವು 150 ಎಕರೆನೇ ಪಾಳ್ ಬೀಳ್ತಾ ಕುಂತವೆ. ಅಂಥದ್ರಲ್ಲಿ ಹೋಗಿದ್ದ ನಿಮ್ಮ ಅಪ್ಪನ ಆಸ್ತಿ ಉಳಕ್ ನಾನು ಚಂದಾಗಿ ಹೇಳ್ತಾ ಇದ್ದಿ ಕಲ. ಅದೆಲ್ಲ ಇಲ್ಲ ಕಣಪ್ಪ, ಬಡ್ಡಿ ಗಿಡ್ಡಿ ಎಲ್ಲ ಸೇರಿ 100 ರೂಪಾಯಿ ಆಗದೆ. ಬುದ್ಧಿ, ಏನು ಬುದ್ಧಿ, ಅವತ್ತು ಏನಂದಿದ್ರಿ ನೀವು? ಬಡ್ಡಿಗೆ ನಾನು ಹೊಲ ಉತ್ಕೋತೀನಿ ಅಂತ ಹೇಳಿದ್ರಲ್ಲ ಬುದ್ಧಿ, ಬೆಳಸ್ ಮಾಡ್ತಾ ಇದ್ದೀರಲ್ಲ ಬುದ್ಧಿ. ಬೆಳಸ್ ಮಾಡಿದ್ರೆ ಲವ್, ಸುಮ್ಮನೆ ನನಗೆ ಕೋಪ ತೋರಿಸ್ಬೇಡ ನೀನು. ನಾವು ಬೆಳೆಸ್ಲಾ? ಏನೆಲ್ಲ ಬೆಳ್ತಿದ್ದ ನಾನು? ಹಾಂ, ಏನು ಬೆಳ್ತಿದ್ದಾನು? ದನಿಗೆ ಮೇವು ಹಾಕೊಂಡಿರೋದನ್ನ ಲೆಕ್ಕ ಹಾಕಿರ್ಲ? ಎಂಥ ಬಡ್ಡಿ ಹಾಕ್ಲಿರ್ಬೇಕಲ್ಲ ನೀವು.
ಸುಮ್ಮನೆ ನನಗೆ BP ರೇಜ್ ಮಾಡಬೇಡ ನೀನು, ಆಯ್ತಾ? ಈಗ ಹೆಂಗೆ ಮಾಡಿ ಹೇಳು, ನಿನ್ನ ಮಗನ ಜೀತ ಕಿರ್ಸಿಯಾ ಇಲ್ಲ ದುಡ್ಡು ತಂದು ಕೊಟ್ಟಿಯ 100 ರೂಪಾಯಿ? ಅಲ್ಲಕನ್ ಬುದ್ಧಿ, 25 ರೂಪಾಯಿನೇ ಕೊಡೋಕ್ಕಾಗ್ದಾನೆಯ? ಇಷ್ಟೊಂದು ಸಾಕು ಬರ್ತೇವೆ 5 ವರ್ಷದಿಂದ 100 ರೂಪಾಯಿ ಅಂದರೆ ನನಗೆ ಹೆದರಿಕೆ ಆಯ್ತದೆ ಕಣ್ ಬುದ್ಧಿ. ಆಯ್ತದೆ ಲೋ ಬಡೀರ್ನೆ, ನಾನು ದುಡ್ಡ ಕೊಡ್ಲಿಲ್ಲ ಅಂದ್ರೆ ನೀನು ಬದುಕಂಗಿಲ್ವಲ್ಲ, ಇಷ್ಟ ಫೋಟೋ ಸೇರ್ಕೊಬಿಡುವೆ. ಆ ಥರ ನಿಯತ್ ಬೇಡವಲ್ಲ ನಿನಗೆ, ನಿಯತ್ ಬೇಡವಲ್ಲ ಮನ್ಸಂಗೆ. ಈಗ ಮಾತಾಡ್ತೀಯಲ್ಲ ಮಾತಾ, ನಾಚಿಕೆ ಮಾನ ಮರುದಿಲ್ದನೆಯ? ಎಷ್ಟೆಲ್ಲ ಸಹಾಯ ಮಾಡೀನಿ ಅಂಥದ್ರಲ್ಲಿ ಮರ್ತುಬಿಟ್ಟು ಹಿಂಗೆ ಆಡ್ತಾ ಇದೆಯಲ್ಲ ನೀನು. ಒಳ್ಳೇದಲ್ಲ, ದೇವ್ರು ಒಳ್ಳೇದು ಮಾಡದ್ಲ. ಇವತ್ತು ನಿನ್ನ ಜೀವ ಉಸಿರಾಡ್ತಾ ಇದೆಯಾ ಅನ್ನೋದಕ್ಕೆ ನಾನು ಕಾರಣಕ್ಕಲ್ಲ. ತಿಳ್ಕೊಬಿಡು. ಅವತ್ತು ನಾನು ದುಡ್ಡು ಕೊಡ್ಲಿಲ್ಲ ಅಂದಿದ್ರೆ ನಿನ್ನ ಪ್ರಾಣವ ಈಗ ವಾಪಸ್ ಎಷ್ಟು ಕೊಟ್ಟಿರ್ತಾನೆ ತರಕಾಯ್ತಿತ್ಲ? 100 ರೂಪಾಯಿ ಅಲ್ದ್ರೆ 500 ರೂಪಾಯಿ ಕೊಟ್ಟಿರ್ತಾನೆ ತರಕಾಯ್ತಿತ್ತ ಹೇಳು. ಅಯ್ಯೋ, ಹಾಳು ಮನೆ ಜನ್ಮ ಇಲ್ದ ಹೋಗಿರೋ ಆಗೋದು ಸುಮ್ಕಿರಿ ಬುದ್ಧಿ. ನನ್ನ ಮಗನ್ಗೆ ಆಸ್ತಿನಾರು ಉಳ್ಕೊಳ್ಳವು. ನಾನು ಹಾಳು ಬಿದ್ದು ಹೋಗಿದ್ರೆ ಕಾಯ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ತಮ್ಮಯ್ಯ ದತ್ತಯ್ಯ ನಿಮ್ಮ ಕಾಲು ಬೀಳ್ತೀವಿ ಅಂತ ಬಂದ್ಬಿಡ್ತಿದ್ರು ಇಸ್ಕೋಬೇಕಾರೆ. ಈಗ ವರ್ಷೆ ಮಾತಾ ಮಾತಾಡಿ ವರ್ಷೆ ಮಾತಾ. ನನಗೆ ಅವೆಲ್ಲ ಗೊತ್ತಿಲ್ಲ. ನಾಳೆ ಬೆಳಿಗ್ಗೆಗೆ ನಿನ್ನ ಮಗನ ಕರ್ಕೊಂಡ್ ಬಾಯ್ಲಿ, ಅದೇನು ಹೇಳೋಣ ಹೇಳಿ. ಇಲ್ವಾ ನಾಡ್ದು ಹರಾಜು ಹಾಕ್ತೀನಿ. ಅವ್ನು ಯಾವನ್ ಬಂದು ತಾಡ್ದು ನಾನು ನೋಡ್ತೀನಿ. ಸರಿ ಕಣ್ಬುದಿ, ನನ್ನ ಮಗನ ಕೊಟ್ಟು ಮಾತಾಡ್ಬಿಟ್ಟು ನಾವು ಯಾವ್ದಕ್ಕೂ ನಾಳೆ ಬೆಳಿಗ್ಗೆ ಬರ್ತೀವಿ ಬುದ್ಧಿ. ಮಾತ್ರ ನಿಮ್ದು ಅಮ್ಮಯ್ಯ ಅಂತೀನಿ, ಹರಾಜೋನ ಮಾತು ಮಾತ್ರ ಬೇಡ ಕಣ್ಬುದ್ದಿ, ನಿಮ್ಮ ಕಾಲ್ಗಾರು ಬೀಳ್ತೀನಿ. ಇರೋಂದು ಒಬ್ಬನಿಗೆ ನನ್ನ ಮಗನಿಗೆ ಏನು ಕೊಡೋದು ಬುದ್ಧಿ, ಏನು ಕೊಡೋದು ಹೇಳಿ? ಆಸ್ತಿ ಬದುಕಿಲ್ಲ ಅಂದರೆ ನನ್ನ ಮಗನಿಗೆ ಏನು ಕೊಟ್ಟಾರ? ಇವತ್ತೆಲ್ಲ ನಾಳೆ ಬುಡ್ಸ್ಕೊಂಡೇ ಬುಡ್ಸ್ಕೊತೀವಿ ಬುದ್ಧಿ. ನಮ್ಮ ರಕ್ತ ಮೈಲಿರೋ ರಕ್ತ ಬಸೇದಾದಿ, ನಾವು ಆಸ್ತಿ ಬಿಟ್ಕೊಡಕ್ಕಿಲ್ಲ ನಾವು. ಅದಕ್ಕೆ ಏನಿಲ್ಲ ಮಾಡನೆ, ನೀನು ಇನ್ನೂ 10 ವರ್ಷ ಬಿಡ್ಸ್ಕೊತೀಯಪ್ಪ. ಅಲ್ಲಿ ಗಂಟವ ಕುತ್ಕೊಳ್ಳೋಂಗೆ ಕಾಯ್ತವ. ನೀನು ಒಳ್ಳೆ ಸರಿಯಾದ ಬಡಿ ಅದಕ್ಕಲ್ಲ ನೀನು. ಅವೆಲ್ಲ ನಾಟಕಗಳು ಅಂತ ಬೇಡ. ಎಲ್ಲರೂ ಕುಟಾಡಂಗೆ ನಾನು ಕುಟಾಡಿದ್ರೆ ನಿನ್ನ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ, ಹುಷಾರು.
ಬುದ್ಧಿ, ನನ್ನ ಮಗನ ಕುಟ್ಟು ಮಾತಾಡ್ಬಿಟ್ಟು ನಾವು ಯಾವ್ದಕ್ಕೂ ನಾಳೆಗೆ ಬರ್ತೀವಿ ಕಣ್ ಬುದ್ಧಿ. ನಡೀರಿ.
ಅಮ್ಮ, ನಿನ್ಗೆ ಎಷ್ಟಮ್ಮ ದುರಂಕಾರ ನಿನಗೆ? ಆ ನಾನು ಎಷ್ಟಿ ಕರೆದ್ರುವೆ ತಿರುಗಿ ನೋಡ್ದಂಗೆ ಹೋದಿಯಂತೆ. ಬೆಳಿಕಂತ ತೊಳ್ಕೊಂಡು ಬಟ್ಟೆ ಹಾಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿತ್ತ ನಿನಗೆ?
ಅಯ್ಯೋ ಬುದ್ಧಿ, ನಮ್ಗೆ ಗೊತ್ತಿತ್ತಿಲ್ಲ ನೀವು ಈ ಕೆಲಸ ಮಾಡ್ತಿದ್ದೀರಿ ಅಂತ ಅಂದಿದ್ರೆ ದೇವ್ರಂಗುವೆ ನಾವು ನಿಮ್ಮ ತಕ್ಕ ಹೊಲಕ್ಕೆ ಹೊಲ ಕೊಡಕ್ಕೆ ಬರ್ತಿತ್ತಿಲ್ಲ. ಯಾರು ಅಪ್ಪ ಅಂತ ಕಾಲಿಡೇನು ಇಲ್ವಾ? ನನ್ನ ಗಂಡ ಹೋದ್ರು ಹೋಗ್ಲಿ ಅನ್ಕೊಂಡು ಸುಮ್ಕಾಗನು. ನನ್ನ ಮಗನಿಗೆ ಬದುಕಾರು ಆಗ್ಲಿ ಅಂತವ 25 ರೂಪಾಯಿ ಕೊಟ್ಬಿಟ್ಟು ಈಗ 100 ರೂಪಾಯಿ ಅಂತ ಕುಂತಿದ್ದೀರಿ ನೀವು. ಏನು ಬುದ್ಧಿ ಹಿಂಗೆ ನ್ಯಾಯಯುತವಾಗಿ ಜೀವನ ಮಾಡೋದು? ಇವತ್ತು ಅನ್ನ ಅನ್ನ ಉಣ್ ಮಕ್ಳೇ ಬದುಕಕ್ಕಿಲ್ಲ, ವಿಸ ಕುಡ್ದ ಬದುಕವ ಬುದ್ಧಿ.
ಓ ಏನಮ್ಮ, ಏನು ಭಾಳ ನಿಗುರ್ಕೊಂಡು ನಿಗುರ್ಕೊಂಡು ಮಾತಾಡ್ತಾ ಇದೆಯಲ್ಲ? ನಂತ ಇವೆಲ್ಲ ಇಟ್ಕೊಬೇಡ ನೀನು. ಏಯ್ ಬಲೆ, ಬಡವ್ರ ಕೋಪ ದವಡೆ ಮೂಲ ಅಂತ ಯಾಕೆ ಅವ್ನ ಕೆಣ್ಕಕ್ ಹೋದಿಯೇ? ನಡಿ. ಹೊಟ್ಟೆ ತವ ಇಸ್ಕೊಳಕ್ ಬರ್ತವೆ, ಈ ಕೊಡಕ್ಕಾಕಿಲ್ಲ, ಜ್ಞಾನ ಇಲ್ಲ. ಓ ಏನಾರು ನಾ ಕಾಸು ಬಿಟ್ಟಿದ್ರೆ ತಿರ್ಕೆ ಬಡಿಯವ, ಹಿಡಿಯೋಕಾಯ್ತಿತ್ತಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.